ನೀವೆಲ್ಲೂ ಹೋಗಬೇಡ ಇಲ್ಲೇ ಸೈಡ್ ಅಲ್ಲಿ ನಿಂತೀರಿ ನಿಮ್ಮ ಹತ್ರ ಏನೋ ಹೇಳ್ಕೋಬೇಕು ಆಮೇಲೆ ಏಯ್ ಒಡಿರಿ ಕಪಾಲ್ ಕೈ ಅವರಿಗೆ ಯಾಕಣ ಏ ಐದು ಗ್ಯಾರಂಟಿ ಕೊಟ್ಟಿಲ್ವೇನಪ್ಪ ಹೌದು ಒಲಿಯ ನಾವು ಗ್ಯಾರಂಟಿ ಕೊಟ್ಟಿದೀವಿ ನಿಮಗೆ ವೋಟ್ ಅಂತ ಇದೇ ನೀವು ಕುಡಿದು ಬಿಟ್ಟು ಬಂದಿದೆ ಅಂದಿನು ಒಬ್ರು ಹೌದಾ ಹುಲಿಯ ಅಂತಾರೆ ನಮ್ಮ ಸರ್ಕಾರದ ಯೋಜನೆ ಚೆನ್ನಾಗಿದೆ ಅಲ್ವಾ ಐದು ಗ್ಯಾರಂಟಿಗಳನ್ನ ನುಡಿದಂತೆ ನಡೆದಿದ್ದೇವೆ ಎಲ್ಲರಿಗೂ ಬಡವರ ಪರವಾದಂತ ಸರ್ಕಾರ ಸಂವಿಧಾನದ ಅಡಿಯಲ್ಲಿ ನಡೀತಕ್ಕಂಥ ಸರ್ಕಾರ ಅಂದ್ರೆ ಈಗ ನೀವು ಕೊಟ್ಟಿರುವಂತ ಸರ್ಕಾರ ಹಂಪಿ ಉತ್ಸವ ಕಿತ್ತೂರು ಉತ್ಸವ ಎಲ್ಲವನ್ನು ಕೂಡ ಮಾಡ್ತಾ ಇದ್ದೇವೆ ಎರಡ್ ಸಾವಿರದ ಇಪ್ಪತ್ತೆಂಟಲ್ಲ ಮುಂದಕ್ಕೂ ಕೂಡ ನಿಮ್ಗೆ ಬಡವರು ಸರ್ಕಾರ ಬರಬೇಕು ಅಂದ್ರೆ ಜೋರ ಚಪ್ಪಾಳೆ ತಟ್ಟಬೇಕು ಆ ಏಯ್ ಯಾರಲೇ ಏಯ್ ಏನಪ್ಪ ಹ ಆಯ್ತು ಕೊಡ್ತಾರೆ ನೋಡಿ ಅವನು ಯಾವನೋ ನಮಗೂ ಬಸ್ ಫ್ರೀ ಕೊಡಿ ಅಂತ ಗಂಡಸರು ಏಯ್ ಗಂಡಸರಿಗೆ ಫ್ರೀ ಬಸ್ ಕೊಡಲ್ಲ ಹೆಂಗ ಬಸ್ಲಿ ದೇವಸ್ಥಾನಕ್ ಹೋಗ್ತಾರೆ ಬರ್ತಾರೆ ಈ ಗಂಡಸರಿಗೆ ಫ್ರೀ ಕೊಟ್ರೆ ಡೈಲಿ ಗೋವಾಕ್ ಹೋಗ್ಬಿಡ್ತಾರೆ ಅದಕ್ಕೆ ಓನ್ಲಿ ಫಾರ್ ಲೇಡೀಸ್ ಎರಡು ಸಾವಿರ ರೂಪಾಯಿ ಲೇಡೀಸ್ ಫ್ರೀ ಬಸ್ ಲೇಡೀಸ್ ಫ್ರೀ ಕರೆಂಟ್ ಅನ್ನಭಾಗ್ಯ ಯುವ ನಿಧಿ ಎಲ್ಲವೂ ನಿಮ್ಗಾಗಿ ಒಂದ್ ಜೋರ್ ಚಪ್ಪಾಳೆ ಬರ್ಲಿ ಪಿ ಉತ್ಸವಕ್ಕೆ ಏ ಆಕಡೆ ನೋಡ್ತಿ ಈ ಕಡೆ ನೋಡ ಅವನಿಗೆ ಒಟ್ಟುರಿ ನಮ್ಗೆ ಕೊಟ್ಟಿಲ್ಲ ಭಾಗ್ಯ ಅಂತ ಯುವ ನಿಧಿ ಕೊಟ್ಟಿಲ್ವೇನಪ್ಪ ಕರೆಂಟ್ ಫ್ರೀ ಕೊಟ್ಟಿಲ್ವಾ ಅನ್ನ ಭಾಗ್ಯ ಕೊಟ್ಟಿಲ್ವಾ ಅಲ್ಲ ಫ್ರೀ ಕೊಟ್ಟೇನ್ ಬಳಸಲ್ವಲ್ಲ ಹೌದಾ ಸೋಲಾರ್ ಬಳಸ್ಕೋ ಒಳ್ಳೇದಾಗ್ಲಿ ಹಾಗೆ ಈಗ ನೀವಿಬ್ರು ಮಾತಾಡೋಕ್ಕಿಂತ ಮುಂಚೆ ನಮ್ಮ ಅಭಿನಯ ಭಾರ್ಗವ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಧ್ವನಿ ಯಾಕಂದ್ರೆ ಅವರೊಂದು ಹಾಡು ಹೇಳಿದ್ರು ಓಯ್ ಹ ಈ ಕೈ ಕನ್ನಡಿಗರ ಆಸ್ತಿ ಐದು ಬೆರಳಲ್ಲಿರೋದು ಐದು ಕೋಟಿ ಕನ್ನಡಿಗರ ಶಕ್ತಿ ಮುಷ್ಟಿ ಮಾಡಿ ಹೊಡೆದ್ರೆ ಎದುರಾಳಿ ಎದ್ ಬಂದದ್ದು ಚರಿತ್ರನಲ್ಲೇ ಇಲ್ಲ ಹ ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ ಇದು ಹಂಪಿ ಉತ್ಸವ ಹಾ ಗೊತ್ತಲ್ಲ ಇದರ ಇತಿಹಾಸ ತಿಳಿದ್ರೆ ಅದ್ರ ಹೋಗ್ತೀರಾ ಯಾಕಂದ್ರೆ ಕರ್ನಾಟಕದಲ್ಲಿ ಹಂಪೆ ಅಂದರೆ ವರ್ಲ್ಡ್ ಫೇಮಸ್ ಯಾಕಂದ್ರೆ ನಮ್ಮ ಕರ್ನಾಟಕ ನಮ್ಮ ಹಂಪಿ ನಮ್ಮ ಹೊಸಪೇಟೆ ಚಪ್ಪಾಳೆ ತಟ್ಟಿದ್ರೆ ಈ ಉತ್ಸವಕ್ಕೆ ಹೌಲ ಹೌಲಾ ಹಾಗೇನೆ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಹುಟ್ಟಿದರೇ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಭಿಮಾನಿ ದೇವರುಗಳೇ ನೋಡಿ ಇದು ಇದು ನಮ್ಮ ಹಂಪೆ ಯಾಕಂದ್ರೆ ಇಂಥ ಒಂದು ಆ ಕಾಲದಲ್ಲಿ ನಮ್ಮ ಹಂಪೆ ಹೇಗಿತ್ತು ಅಂದ್ರೆ ಮುತ್ತು ರತ್ನಗಳನ್ನ ತರಕಾರಿ ಹಾಗೆ ರೋಡ್ಗಳಲ್ಲಿ ರಸ್ತೆಗಳಲ್ಲಿ ಮಾರ್ತಾ ಇದ್ರು ಅಂತ ಗತ ವೈಭವ ಇರ್ತಕ್ಕಂಥ ಭೂಮಿ ಇದು ಸಾಕ್ಷಾತ್ ನಮ್ಮ ವಿರೂಪಾಕ್ಷನ ಆಶೀರ್ವಾದ ಇರ್ತಕ್ಕಂಥ ಊರು ಇದು ನಮ್ಮ ಹಂಪೆ ಆದ್ರಿಂದ ಇಂಥ ಮಣ್ಣಿನಲ್ಲಿ ನಾವಿದ್ದೀವಿ ಅಂದರೆ ಎಷ್ಟು ಪುಣ್ಯ ಮಾಡಿದ್ದೀವಿ ಅಲ್ವಾ ಅದಕ್ಕೆ ಹೇಳೋದು ಕನ್ನಡ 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 ನಮ್ಮ ಕರ್ನಾಟಕ ಶ್ರೀಕೃಷ್ಣ ದೇವರಾಯ ಆ ಪಾತ್ರಗಳನ್ನ ಹಾಕಿದ್ರು ಅದೆಲ್ಲವೂ ನೀವು ನೀವು ಚಪ್ಪಾಳೆ ಕೊಟ್ಟರೆ ಅಷ್ಟೇನೆ ಆ ಅಭಿಮಾನಿ ದೇವರುಗಳೇ ಅಂತ ನಿಮಗೆ ಹೇಳಿದ್ರೆ ನಮ್ಮ ಮಗ ಪುನೀತ್ ರಾಜ್ಕುಮಾರ್ ನಿಮ್ಮನ್ನ ಅಭಿಮಾನಿಗಳು ನಮ್ಮನೆ ದೇವರು ಅಂತ ಹೇಳಿದ್ರಲ್ಲ ಆ ಇದಲ್ವೇ ಈಗ ತಾನೇ ನಿಮ್ಮ ಶಿವರಾಜ್ ಕುಮಾರ್ ಅವರು ಬಂದಿದ್ರು ಆ ಯಾಕಂದ್ರೆ ನಮಗೆ ರಾಜಕೀಯ ಗೊತ್ತಿಲ್ಲ ನಿಮ್ಮನ್ನ ರಂಜೋದಷ್ಟೇ ಉದ್ದೇಶ ಅಭಿಮಾನಿ ದೇವರುಗಳೇ ಶರಣ ಶರಣಾರ್ಥಿ ಹಾಗೇನೆ ನಮ್ಮ ಪುನೀತ್ ಸರ್ ಒಂದ್ ಡೈಲಾಗ್ ಹೇಳನ್ವಾರಾಜ ಪ್ರತಿಯೊಂದು ಜೀವನದಲ್ಲಿ ದೀಪಾವಳಿ ಬಂದೇ ಬರುತ್ತೆ ಪಟಾಕಿ ಯಾವ ಅಂದೇ ಇರಲಿ ಅಂಟ್ಸ ಅವ್ರ್ ನಾವಾಗಿರ್ಬೇಕಷ್ಟೇನೆ ಇರದೊಂದ್ ಜೀವನ ಮುಂದೆ ಏನಾಗುತ್ತೆ ಗೊತ್ತಿಲ್ಲ ಹಿಂದೇನಾಗುತ್ತೆ ತಿಳಿದಿಲ್ಲ ಎಲ್ ಬಲಕ್ತಿವಿ ಎಲ್ ಬದುಕ್ತೀವಿ ಎಲ್ಲ ಬರ್ದಿದ್ದಾನೆ ಎಲ್ಲ ವಿಧಿ ನಮ್ಮ ಕೈಯಲ್ಲಿ ಏನಿಲ್ಲ ಆರನ ಜೈಕಾರನ ಯಾವತ್ ನಾವು ಕೇಳ ಅಭಿಮಾನಿಗಳು ಬೆಳೆಸಿದ್ರೆ ಬೆಳವಣಿಗೆ ಅಭಿಮಾನಿಗಳು ಮೆರೆಸಿದ್ರೆ ಮೆರವಣಿಗೆ ಅಭಿಮಾನಿಗಳೇ ನಮ್ಮನೆ ದೇವರು ಥ್ಯಾಂಕ್ ಯು ವೆರಿ ಮಚ್ ಹಾಗೆ ನಮ್ಮ ಚಾಲೆಂಜಿಂಗ್ ಸ್ಟಾರ್ ಡಿ ದರ್ಶನ್ ಅವರ ಒಂದು ಧ್ವನಿ ಒಂದ್ ಮಾತೇಳ್ತಾ ಇದ ಒಂದೇ ನಿಮಿಷ ಜನ ಕೇಳಿಸ್ಕೋಬೇಕು ಅಷ್ಟೇ ಕೇಳಿಸ್ಕೋಬೇಕಷ್ಟೇ ಯಾಕಂದ್ರೆ ಹಂಪಿ ಉತ್ಸವ ಬಹಳ ಚೆನ್ನಾಗಿ ನಡೀತಾ ಕರ್ನಾಟಕದ ಉತ್ಸವ ನಮ್ಮೂರು ಉತ್ಸವ ಅಂತ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಬೇಕಮ್ಮ ನನ್ನ ಸಿನಿಮಾದಲ್ಲಿ ಒಂದು ಡೈಲಾಗ್ ಇತ್ತು ಆಕಾಶದಲ್ಲಿರೋ ನಕ್ಷತ್ರ ನೀರಲ್ಲಿರೋ ಮೀನು ನನ್ನ ಜೊತೆ ಇರೋ ನನ್ನ ಸೆಲೆಬ್ರಿಟಿಗಳು ಯಾವತ್ತೂ ಬದಲಾಗಲ್ಲ ಆಕಾಶಕ್ಕೆ ತಲೆ ಕೊಟ್ಟು ಭೂಮಿಗೆ ಬೆರುಳಿಸಿ ನಿಯತ್ತಿಂದ ಕಟ್ಟಿರೋ ಸ್ವಂತ ತೂಗುದೀಪ ಬ್ರ್ಯಾಂಡ್ ಕಾಟ್ ಬರೇಶ್ ಐರಾವತ ಬರ್ತಾ ಇದೆ ತಾಕತ್ ಇದ್ರೆ ಕಟ್ಟಾಕ ನೋಡೋಣ ಎಲ್ಲ ನಮಸ್ಕಾರ ಥ್ಯಾಂಕ್ ಯು ಮಾ ಹೆಣ್ ಮಕ್ಳು ಹಾಕೊಳ್ಳೋ ಅಂತ ಅರ್ಶನ ಕುಕ್ಕು ಅನ್ನ ಬಾಟ ಮಾಡಿಟ್ಕೊಂಡಿದೀವಿ ಅಂತದ್ರಲ್ಲಿ ಹೆಣ್ ಬಾಟ ಮುಟ್ಟರೆ ಬಿಡಲ್ಲ ನಮ್ಮ ಹೆಣ್ ಮಕ್ಳು ತಂಟೆಗ್ ಬಂದ್ರೆ ಮುಲ್ಲಾ ಜಿಲ್ಲೆ ನುಗ್ಗೊಡಿತ ಅನ್ನ ದ್ಯಾವ್ರು ಅಂತ ಕರಿತೀವಿ ಅಂತ ದ್ಯಾವ್ರನ್ನ ಸೃಷ್ಟಿ ಮಾಡೋನು ರೈತ ಅಂತ ರೈತರಿಗೆ ಗೌರವ ಕೊಡೋಣ ಎಲ್ಲರೂ ಥ್ಯಾಂಕ್ ಯು ಥ್ಯಾಂಕ್ ಯು ಮಾ ಥ್ಯಾಂಕ್ ಯು ಚಿನ್ನ ಹಾಗೆ ಇನ್ನೊಂದು ನಮ್ಮ ಕಿಚ್ಚ ಸುದೀಪ್ ಅವರು ಮತ್ತೆ ನಮ್ಮ ಗಿಲ್ಲಿ ನಟ ಅವರ ಒಂದು ಸಂಭಾಷಣೆ ಬಿಗ್ ಬೋಸ್ ಸೀಸನ್ ಟ್ವೆಲ್ ಸಿಂಹನ ಫೋಟೋದಲ್ಲಿ ನೋಡಿದೀಯ ಟಿವಿ ನೋಡಿದ ಅಷ್ಟೇ ಆಕೆ ಝೂನ್ ಅಲ್ಲಿ ನೋಡಿದಿಯಾ ಒಂಟಿಯಾಗಿ ಎಂ ಪಿ ಉತ್ಸವ ಸ್ಟೇಜ್ ಮೇಲೆ ಇದ್ಕೊಂಡು ಮಾತಾಡೋದು ನೋಡಿದ್ಯಾ ನೀನು ತೆಗೆದೊಂದು ಬಿಟ್ಟು ಅಂದ್ರೆ ಒಂದೂವರೆ ಟನ್ ಪಂಜಾ ಕಣ ಲೇ ಒಬ್ಬ ಪೊಲೀಸ್ ಆಫೀಸರ್ ಟ್ರಾನ್ಸ್ಫರ್ ಆದ್ರೆ ಹೋಗೋದು ಮತ್ತೊಂದು ಪೊಲೀಸ್ ಸ್ಟೇಷನ್ಗೆನೆ ಪೋಸ್ಟ್ ಆಫೀಸ್ಗೆಲ್ಲ ಮದಕರಿ ವೀರ ಮದಕರಿ ನಿಮ್ ಜೊತೆ ನಮ್ಮ ಬಿಗ್ ಬಾಸ್ ಗಿಲ್ಲಿ ಇದಾರೆ ಗಿಲ್ಲಿ ಅವ್ರಿ ಯಾವ್ದೋ ಒಂದು ಹಾಡು ಹೇಳಿದ್ರಿ ಸಮಥಿಂಗ್ ಸಮ್ಥಿಂಗ್ ಅದನ್ನು ಹೇಳ್ಬಿಡಿ ಅಣ ಯಾವುದಣ್ಣ ಅದೇ ದೊಡವ ದೊಡವ ಸಮಥಿಂಗ್ ಅಣ್ಣ ಅದ ಈಕ್ಲೆಲ್ಲ ನಮ್ಮ ನಮ್ಗೆ ಹೇಳ್ತಾಳೆ ದೊಡವ ದೊಡವ ದ್ವಾಸೆ ಕೊಡು ಚಿಕ್ಕವ ಚಿಕ್ಕವ ಚಟ್ನಿ ಕೊಡು ನಮ್ಮ ಪರಾಜಮುರಿ ಬೀಜ ಸಾರ್ಗೊಪ್ಪು ಇವ್ರಿಬ್ರು ಮಾಡಲ್ಲ ತಪ್ಪು ಕಾಣ ಮುಂದೆ ಹಿತೇಶ್ ಹಾಗೂ ನಯನ ಹಿತೇಶ್ ಹಾಗೂ ನಯನ ಅವರು ನಿಮ್ಮ ಮುಂದೆ ಒಂದು ಐದು ನಿಮಿಷಗಳ ಕಾಲ ಹಾಸ್ಯದ ಪ್ರಸ್ತಾನ ಮಾಡ್ತಾ ಎಸ್ ಮತ್ತೊಮ್ಮೆ ನಿಮ್ಮನ್ನ ಭೇಟಿ ಮಾಡ್ತೀವಿ ಮತ್ತೊಂದು ಕಾಮಿಡಿಯ ಸ್ಕೇಟ್ ಜೊತೆಗೆ ಇಷ್ಟು ಅದ್ಭುತವಾದ ಕಾಮಿಡಿಯನ್ನ ಮಾಡಿದಕ್ಕಾಗಿ ಮಿಮಿಕ್ರಿಯನ್ನ ಮಾಡಿದಾಗಿ ನಮ್ಮ ಮಿಮಿಕ್ರಿ ಸರ್ ಅವ್ರಿಗೆ ದಯವಿಟ್ಟು ಬರ್ಲಿ ಜೋರದ ಚಪ್ಪಾಳೆ ಪ್ಲೀಸ್ ಎಲ್ಲರೂ ಬಹಳ ಕಾಯ್ತಾ ಯಾರಿಗೋಸ್ಕರ ನಮ್ಮ ನಿಮ್ಮ ನೆಚ್ಚಿನ ಶಿವಣ್ಣ ವೇದಿಕೆಗೆ ಬರ್ಬೇಕಲ್ವಾ ಆನಂದ ಸಿನಿಮಾ ಮೂಲಕ ಆನಂದವಾಗಿ ಸ್ಯಾಂಡಲ್ವುಡ್ಗೆ ಪಾದಾರ್ಪಣೆ ಮಾಡೋ ಮೂಲಕ ನಮ್ಮ ನಿಮ್ಮನ್ನೆಲ್ಲ ಮೆಚ್ಚಿಸಿದಂತ ಹುಡುಗ ಈಗ ಪ್ರೀತಿಯ ಶಿವಣ್ಣ ಆಗಿದ್ದಾರೆ ಶಿವಣ್ಣ ಅವ್ರನ್ನ ವೆಲ್ಕಮ್ ಮಾಡ್ಕೊಳ ಸ್ಟೇಜ್ಗೆ ನಾ ಸಾಕಾಗ್ತಿಲ್ಲ ಜೋಶ ಇನ್ನೊಂದು ದೊಡ್ಡ ಚಪ್ಪಾಳೆ ಬರ್ಲಿ ನೋಡೋಣ ಎಸ್ ಕೌಂಟರ್ ಸ್ಟಾರ್ಟ್ ಮಾಡಣ